ಸುದ್ದಿಪ್ರಸಾರ ವೀಕ್ಷಕರಿಗೆ ಸ್ವಾಗತ.
ಬಂಡಾಯ ಸಂಘಟನೆ
ವಿದ್ಯಾವಂತರಿಂದಲೇ ಅಂಬೇಡ್ಕರ್ ರವರ ಆಶಯಗಳಿಗೆ ತೊಡಕು ಪ್ರೋಪೆಸರ್ ಹುಲ್ಕೆರೆ ಮಾಹದೇವು ವಿಷಾದನೀಯ. ವಿದ್ಯಾವಂತರಿಂದ ಅಂಬೇಡ್ಕರ್ ರಥ ಯಾವ ರೀತಿ ದಿಕ್ಕು ತಪ್ಪಿದೆ, ರಥ ನಿಂತಲ್ಲೇ ನಿಂತಿದೆ ಎನ್ನುವಂಥದ್ದು ಇವತ್ತಿನ ಚಿಂತನೆಯಾಗಿದೆ ಎಂದು ಪ್ರೋಪೆಸರ್ ಹುಲ್ಕೆರೆ ಮಹಾದೇವು ವಿಷಾದ ವ್ಯಕ್ತಪಡಿಸಿದರು. ಜಿಲ್ಲಾ ದಲಿತ ಸಾಹಿತ್ಯ ಪರಿಷತ್ ಶನಿವಾರ ನಗರದ ಕರ್ನಾಟಕ ಸಂಘದಲ್ಲಿ ಆಯೋಜಿಸಿದ್ದ ದಲಿತ ಸಾಹಿತ್ಯ ಪರಿಷತ್ ಉದ್ಘಾಟನೆ, ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಜನ್ಮ ದಿನಾಚರಣೆ ಹಾಗೂ ರಾಜ್ಯ ಮಟ್ಟದ ಪ್ರಶಸ್ತಿ ಪುರಸ್ಕೃತರಿಗೆ ಅಭಿನಂದನಾ ಸಮಾರಂಭದಲ್ಲಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅಂಬೇಡ್ಕರ್ ರವರು ದಲಿತ ವಿದ್ಯಾವಂತರಿಂದ ಏನು ನಿರೀಕ್ಷೆ ಮಾಡಿದ್ದರೋ ಆ ನಿರೀಕ್ಷೆ ಇಂದು ಯಾವುದೂ ಉಳಿದಿಲ್ಲ. ದಲಿತರಲ್ಲಿ ದೈತ್ಯ ಬಲವಿದೆ. ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಮತ್ತು ಆರ್ಥಿಕವಾಗಿದ್ದರೂ ಸಹ ಅಂಬೇಡ್ಕರ್ ರವರ ಆಶಯಗಳನ್ನು ನಾವು ಈಡೇರಿಸುವಲ್ಲಿ ವಿಫಲವಾಗಿದ್ದೇವೆ. ತಳ ಸಮುದಾಯದ ಸಂಸ್ಕೃತಿ ಮತ್ತಷ್ಟು ಪ್ರತ್ಯೇಕವಾಗುವುದು ಬೇಡ ಅನ್ನುವುದೇ ನನ್ನ ತಕರಾರು. ಇಂದಿನ ಎಲ್ಲಾ ವ್ಯವಸ್ಥೆಯಲ್ಲೂ ಜಾತಿ ಹೋಗಲಾಡಿಸುವ ಬದಲು ಜಾತಿ ಉಳಿಸುವ ಕೆಲಸ ನಡೆಯುತ್ತಿದೆ. ಬಹುಜನ ಸಂಸ್ಕೃತಿಯನ್ನ ತೊಡೆದು ಹಾಕುವ ಕೆಲಸ ಮಾಡುತ್ತಿವೆ. ಪುರಾಣ ಪ್ರಜ್ಞೆ ಹೆಚ್ಚಾಗುತ್ತಿವೆ. ದಲಿತರು ಪುರಾಣ ಪ್ರಜ್ಞೆಯನ್ನು ತಿರಸ್ಕರಿಸುವ ಕೆಲಸ ಮಾಡಬೇಕಿದೆ. ದಲಿತ ಪ್ರಜ್ಞೆ, ದಲಿತ ಸಾಹಿತ್ಯ ಪ್ರಜ್ಞೆ ತುಂಬಾ ಅವಶ್ಯಕವಾಗಿದೆ. ದೇವನೂರು ಮಹಾದೇವು, ಡಾಕ್ಟರ್ ಸಿದ್ದಲಿಂಗಯ್ಯನವರ ಸಾಹಿತ್ಯ ದಲಿತ ಸಾಹಿತ್ಯಕ್ಕೆ ಅಪಾರವಾದ ಕೊಡುಗೆ ಇದೆ. ಸಂದರ್ಭದಲ್ಲಿ ರಾಜ್ಯಮಟ್ಟದ ಪ್ರಶಸ್ತಿ ಪುರಸ್ಕೃತರನ್ನ ಅಭಿನಂದಿಸಿದರು. ಕರ್ನಾಟಕ ಜಾನಪದ ಅಕಾಡೆಮಿಯ ಅಧ್ಯಕ್ಷರಾದ ಗೊಲ್ಲರಹಳ್ಳಿ ಶಿವಪ್ರಸಾದ್ ಮಾತನಾಡಿದರು. ವೇದಿಕೆಯಲ್ಲಿ ಪ್ರೊ ಚಂದ್ರಶೇಖರನ್, ಡಾಕ್ಟರ್ ರಾಜಪ್ಪ ದಳವಾಯಿ, ಮಾಜಿ ಶಾಸಕಿ ಮಲ್ಲಾಜಮ್ಮ, ವಿಜಯಲಕ್ಷ್ಮಿ ರಘನಂದನ್, ಜಿಲ್ಲಾಧ್ಯಕ್ಷ ಹುರುಗಲವಾಡಿ ರಾಮಯ್ಯ ವೇದಿಕೆಯಲ್ಲಿದ್ದರು.
ಬಂದಿಲ್ಲ ಮತ್ತು ಕಾಲೇಜು ಚಟುವಟಿಕೆಗಳಲ್ಲಿ ಹೆಚ್ಚು ನಮಗೆ ಜವಾಬ್ದಾರಿಗಳಿದ್ದರಿಂದ ಹೆಚ್ಚು ಸಮಯವನ್ನ ಬೇರೆ ಬೇರೆ ರೀತಿಯಲ್ಲಿ, ಅನಿವಾರ್ಯ ಸಂದರ್ಭ ಅಲ್ಲದೆ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಡಕ್ ಸಾಧ್ಯ ಆಗಿರೋದ್ರಿಂದ ದಲಿತ ಸಾಹಿತ್ಯ ಪರಿಷತ್ತಿನ ಒಂದು ಮ್ಯಾನಿಫೆಸ್ಟೋ ಏನಿದೆ, ಉದ್ದೇಶಗಳೇನಿದೆ, ಗುರಿಗಳೇನಿದೆ, ಅದರ ನೇರ ಪರಿಚಯ ಏನಿರಲಿಲ್ಲ, ಇಲ್ಲ, ಈಗಲೂ ಇಲ್ಲ. ಹಂಗಾಗಿ ಈಗ ನಾನು ಏನ್ ಪ್ರಸ್ತಾವನೆ ಮಾಡ್ಬೋದು ಅನ್ನುವ ಕುತೂಹಲ ಅಥವಾ ಅನುಮಾನ ನಿಮಗೆ ಬರ್ಬೋದು, ಆಕ್ಷೇಪ ಕೂಡ ಬರಬಹುದು. ನಾನು ಜನರಲೈಸ್ ಆಗಿ ಬಂಡಾಯ ಮತ್ತು ದಲಿತ ಚಳುವಳಿಯ ಸಂದರ್ಭದಲ್ಲಿ ಸಿದ್ಧಲಿಂಗಯ್ಯನವರ, ಮಹಾದೇವ ಅವರ ಅಥವಾ ಇತರ ಎಲ್ಲ ನಮ್ಮ ಗೊಲ್ಲಳ್ಳಿಯವರು ಕೂಡ ಬಹಳ ಒಳ್ಳೆಯ ಕಲಾತ್ಮಕವಾದ ಗೀತೆಗಳನ್ನ ಕೊಟ್ಟಿದ್ದಾರೆ ಚಳುವಳಿಗೆ ಮತ್ತೆ ಕಲ್ಚರಲ್ಲಿ. ಸಾಲುಮರದ ತಿಮ್ಮಕ್ಕ ಅವರ ಅದ್ಭುತವಾದಂತ ಒಂದು ಜೊತೆಗೆ ಅಮೆರಿಕದ ಒಂದು ಬಗ್ಗೆ ಕೊಟ್ಟಿರುವಂತ ಗೀತೆ. ನಾವೆಲ್ಲ ಚಳುವಳಿಯಲ್ಲಿ ಚರ್ಚೆ ಮಾಡುವಾಗ ಇಂಥವೆಲ್ಲ ಬಹಳಷ್ಟು ವಿಷಯಗಳನ್ನು ಕುರಿತು ನಾವು ತಳಮಟ್ಟದಿಂದ ಹೇಗೆ ಒಂದು ಸಾಮಾಜಿಕ ಚಲನೆಗೆ, ಬದಲಾವಣೆಗೆ ನಾವು ಪೂರಕವಾಗಿ ಇರಬೇಕಾಗ್ತದೆ ಅನ್ನುವಂಥದ್ದನ್ನ ನಾವು ಸಿದ್ಧಲಿಂಗಯ್ಯನವರ ಇನ್ನೂ ಅನೇಕರು ಬರೆದಿದ್ದಾರೆ. ಆ ಎಲ್ಲ ಹಿನ್ನೆಲೆಯಲ್ಲಿ ನಾನು ದಲಿತ ಕಾವ್ಯ ಮೀಮಾಂಸೆ ಅನ್ನುವಂಥದಕ್ಕೆ ಒಂದು ಬ್ರಾಡರ್ ಆದಂತ ಟಿಪ್ಪಣಿಗಳನ್ನ ಮಾಡ್ತಾ ಇದ್ದೀನಿ ಅಲ್ಲಲ್ಲೇ. ಯಾಕೆಂದ್ರೆ ಅದನ್ನ ಇನ್ನೂ ಕನ್ಸಾಲಿಡೇಟ್ ಮಾಡಿ ಅದನ್ನ ಕ್ರಮಬದ್ಧವಾಗಿ ಇನ್ನೂ ನಾನು ಜೋಡ್ಸಕ್ ಆಗ್ತಾ ಇಲ್ಲ. ಯಾಕೆಂದ್ರೆ ಬೇರೆ ಬೇರೆ ಹೋರಾಟಗಳು ನಮ್ಮನ್ನ ಈ ರೀತಿ ಸಮಯವನ್ನ ಆ ನಮ್ಮ ಸಮಯವನ್ನ, ಬರವಣಿಗೆಯ ಸಮಯವನ್ನ, ಆಲೋಚನಾ ಸಮಯವನ್ನ ಬಳಸ್ಕೊಳ್ತಾ ಇರೋದ್ರಿಂದ ಅದನ್ನ ನಾನು ಮಾಡಕ್ಕಾಗ್ತಾ ಇಲ್ಲ. ಹೋರಾಟದ ರಥ ಅಂಬೇಡ್ಕರ್ ಅವರು ಏನು ಕಳವಳ ಆತಂಕ ಇತ್ತು ಅವರಿಗೆ, ಓದ್ದವರಿಂದ ಈ ಹೋರಾಟದ ರಥ ದಿಕ್ಕು ತಪ್ಪುತ್ತೆ ಅಂತ. ಅದು ಇವತ್ತಾಗಿದೆಯಾ? ದಿಕ್ಕು ತಪ್ಪಿದೆಯಾ? ಹೋರಾಟದ ರಥ ನಿಂತಲ್ಲೇ ನಿಂತಿದೆಯಾ ಅಥವಾ ಹಿಂದಕ್ಕೆ ಎಳಿತಾ ಇದ್ದಾರಾ, ಮುಂದಕ್ಕೆ ಹೋಗ್ತಾ ಇದೆಯಾ? ಈ ಎಲ್ಲಾ ನಿಟ್ಟಿನಲ್ಲಿ ಇವತ್ತು ನಾಲ್ಕು ನಿಟ್ಟಿನಲ್ಲಿ ನಾವೆಲ್ಲ ಅಕ್ಷರ ಕಲಿತವರು ಅಂಬೇಡ್ಕರ್ ಏನ್ ನಿರೀಕ್ಷೆ ಮಾಡಿದ್ರು, ನನ್ನ ವಿದ್ಯಾವಂತ ಜನ ತನ್ನ ಜನಾಂಗವನ್ನ, ಸಮುದಾಯವನ್ನ ಪ್ರಗತಿಯ ಕಡೆಗೆ ಕೈ ಹಿಡಿದು ಮುನ್ನಡೆಸ್ತಾರೆ ಅನ್ನುವಂತ ಒಂದು ಭರವಸೆ ಏನಿತ್ತು, ಹೋಪ್ ಏನಿತ್ತು, ಅದನ್ನ ಇವತ್ತು ಆ ಅಗಾಧವಾದ ದೈತ್ಯ ಬಲ ಇದೆ. ಮೂವತ್ತು ಕೋಟಿಗೂ ಮೀರಿದಂತ ದಲಿತ ಅಸ್ಪೃಶ್ಯ ಸಮುದಾಯ ಇದೆ. ಈ ದೈತ್ಯ ಬಲ ರಾಜಕೀಯವಾಗಿ, ಸಾಂಸ್ಕೃತಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ.